ಈ ಎಲ್ಲ ಹುಡುಗರಿಗೆ ಅಲ್ಲಿ ಯಾರಿಗೆ ಅಲ್ಲಿ ಶಾಲೆಗೆ ಭಾಳ ಅಸ್ತವ್ಯಸ್ತ ಆಗದೆ. 75% ಈಗ ಅಡವಿ ವ್ಯವಸ್ಥೆಯಲ್ಲಿ ಇರೋ ಕಾರಣದಿಂದಾಗಿ ನಮಗೆ ಹೊಲಗಳಿಗೆ ಬರೋಕ್ಕೆ ಭಾಳ ತೊಂದರೆ ಆಗ್ಲಕತ್ರಿ. ಈಗ ಈ ಯಾವುದೇ ದವಾಖಾನೆ ಅಲ್ರಿ, ಯಾವ್ದಕ್ಕೆ ಹೋಗೋದಕ್ಕೆ ಅಲ್ರಿ, ಭಾಳ ಸಮಸ್ಯೆ ಅದ ರೀ ಇದು. ಶಾಲಿ ಹುಡುಗರಿಗೆ ಅಂತೂ ದಿನಾಲು ತಂದು ತಂದು ಎತ್ತಿನ ಗಾಡಿ ಕಟ್ಟೋದು, ಇಲ್ಲಿ ತಂದು ಬಿಡೋದು, ಹಿಂಗೆ ಮಳೆ ಬತ್ತಂದ್ರೆ ಭಾಳ ಅಸ್ತವ್ಯಸ್ತೆ ನಡೆದ್ರಿ ಅವ್ರು.
ಎಷ್ಟು ಕಿಲೋಮೀಟರ್ ಇದೆ?
ಇದು 4 ಕಿಲೋಮೀಟರ್ ಅದ. ಹಾಂ,
ಅಡಿವಸ್ತು.
ತಮ್ಮ ಹೆಸರು?
ಗುರಪ್ಪ ಹೂವಣ್ಣ ಹೊಸಮನಿ.
ಸಾಲಿ ಏನಾಗ್ಯದ ಅಂದ್ರೆ ಗೌರ್ಕೆ ಗ್ರಾಮಸ್ಥರ ಸಮಸ್ಯೆ ಭಾಳ ದೊಡ್ಡ ತೊಂದರೆ ಆಗ್ಯದ. ಗೌರ್ಕೆ ಗ್ರಾಮದಿಂದ ಏನು ಹಟ್ಟಿ ಕ್ರಾಸ್ತನ ರೋಡಿನ ಭಾಳ ತೊಂದರೆ ಅದ. ಯಾಕಂದ್ರೆ ಸಾಲಿ ಹುಡುಗರು ಸಮಸ್ಯೆ ಭಾಳ ದೊಡ್ಡದದ. ಭಾಳ ದೊಡ್ಡದಂದ್ರೇನು, ಒಂದು 50 ಹುಡುಗರು ಇಲ್ಲಿ ಸಾಲಿ ಹೋತಾವ. ಕೆಲವೊಂದು ಟೈಮ್ದೊಳಗೆ ಅವು ಹುಡುಗರು ಇಲ್ಲಿ ಬೀಳ್ತಾವ ಖಡ್ಡದಾಗ, ಎಷ್ಟೋ ಗಾಡಿ ಬಿದ್ದು ಆಕ್ಸಿಡೆಂಟ್ ಆಗ್ಲಕತ್ತಾವ. ಹಿಂಗೆ ಆಗೋದ್ರಿಂದ ಗೌರ್ಕೆ ಗ್ರಾಮದವ್ರಿಗೆ ಭಾಳ ತೊಂದರೆ ಆಗ್ಲತ್ತದ. ಅದಕ್ಕಾಗಿ ಕೆಲವೊಂದು ವಯಸ್ಕರ ಅದಾರ, ವಯಸ್ಕರಿಗೆ ಅಚಾನಕ್ಕೆ ಒಂದು ಆರಾಮ್ ತಪ್ತು ಒಯ್ಬೇಕಾದ್ರೆ ನಾವು ಹ್ಯಾಂಗೆ ಒಯ್ಬೇಕು? ಗಾಡಿದು ಸಮಸ್ಯೆ, ರೋಡನೇ ಈ ನಮನ ಹಾಕಿಸಿದ್ರೆ ಕೆಲವೊಬ್ಬರು ಡಿಲಿವರಿ ಹೆಣ್ಮಕ್ಳು ಡೆಲಿವರಿ ಟೈಮ್ದೊಳಗ ಒಯ್ಲಾರ ಬಿಟ್ಟಾಗ ಎಷ್ಟೋ ಮಂದಿ ಫೇಲ್ ಆಗ್ಯಾವ ಇಲ್ಲಿ ಡೆಲಿವರಿ ಟೈಮ್ ಹಾಕಿಸಿದ್ರೆ. ಅದಕ್ಕಾಗಿ ಈ ತೊಂದರೆ ಕಳಿಬೇಕಂತ ನಾವು MLA ಸಾಹೇಬ್ರಿಗೆ ಸಹಿತ ನಾವು 2 ಸಲ ಹೋಗಿ ಬಂದಿದ್ದೆವು, ವಿನಂತಿ ಮಾಡಿ ಬೇಡ್ಕೊಂಡಿದ್ದೆವು ಗೌರ್ಕೆ ಗ್ರಾಮಸ್ಥರು. ಆದ್ರೆ ಈ ರೋಡ್ ಆಲ್ರೆಡಿ ಸರ್ ತಂದೆ ಅವರು ಮಾಡ್ಕೋತ ಬಂದಾರ, ಎಲ್ಲ ಕೆಲಸಗಳು ಮಾಡಿಲ್ಲ ತಳಂದಿಲ್ಲ, ನಮ್ದು ಯಾವಾಗ ಸಮಸ್ಯೆ ಮಾಡ್ಕೋತ ಬಂದಾರ. ಆದ್ರೆ ಇದೊಂದು ಬಗೆಹರಿಸ್ಬೇಕಂತ ನಾವು ಗೌರ್ಕೆ ಗ್ರಾಮಸ್ಥರ ವತಿಯಿಂದ ನಾ ಕೇಳ್ಕೊಳ್ತೀನಿ. ಯಾಕಂದ್ರೆ ನಿಜವಾಗಿದು ಭಾಳ ತೊಂದರೆ ಅದ, ವಯಸ್ಕರ ತೊಂದರೆ. ಈಗ 50 ಹುಡುಗರು ಕಂಪಲ್ಸರಿ ಅವ ಇಲ್ಲಿ ಸಾಲಿಗೆ, ಅವು ಹ್ಯಾಂಗೆ ಕಳಿಸ್ಬೇಕು ಹೇಳ್ರಿ ರೋಡನ್ನು. ಯಾಕಂದ್ರೆ ಹಿಂಗೆ ಆಗಾರದಿಂದ ಏನಾಗ್ತದ, ಇದಕ್ಕೆ ಏನೇ ಪ್ರಯತ್ನ ಮಾಡಿ MLA ಸಾಹೇಬರು ಎಷ್ಟೇ ಪ್ರಯತ್ನ ಮಾಡಿ ಈ ರೋಡ್ ನಮಗ ಮುರ್ಮಿನ ವರ್ಕರೇ ಪದ್ಧತಿ ಸಿಡಿ ವರ್ಕ್ ಮಾಡಿಸಿಂದ್ರ ಇದು ಡಾಂಬರೀಕರಣ ಮಾಡ್ಬೇಕೆಂದು ತಮ್ಮಲ್ಲಿ ನಾ ಯಾಕೆ ಕೇಳ್ಕೊಳ್ತೀನಿ, ಊರ್ ವತಿಯಿಂದ ಕೇಳ್ಕೊತೀನಿ. ಯಾಕಂದ್ರೆ ಭಾಳ ಮಕ್ಕಳ ತ್ರಾಸದ. ಯಾಕೆ ಗೌರ್ಮೆಂಟ್ ಸ್ಯಾಂಕ್ಷನ್ ಆಲ್ರೆಡಿ ಇದ್ದ ರೋಡ್ ಅದ, ಇದೇನು ಕಚ್ಚಾ ರೋಡ್ ಅಲ್ಲ ಏನಿಲ್ಲ. ಅದಕ್ಕಾಗಿ ಇದು ಮಾಡ್ಲೇಬೇಕಂತ ಅನ್ಕಿಸಿನ ಗೌರ್ಕೆ ಗ್ರಾಮಸ್ಥರ ವತಿಯಿಂದ ಎಲ್ಲರ ವತಿಯಿಂದ ನಾ ಕೇಳ್ಕೊತೀನಿ. ಯಾಕಂದ್ರೆ ಈಗ 2 ಸಲ ನಾವು ಹೋಗಿ ಬಂದಿದ್ದೇವೆ MLA ಸಾಹೇಬ್ರ ಬಲ್ಲಿ, ಅವರು ಮಾಡ್ತತ್ತ ಅಂದಾರ, ಆಶ್ವಾಸನೆ ಕೊಟ್ರ. ಆದ್ರೆ ಅವ್ರು ಮಾಡ್ಕೊತ ಬಂದಾರ. ಇದೊಂದು ಕೆಲಸ ಮಾಡ್ಬೇಕಂತ ಗೌರ್ಕೆ ವತಿಯಿಂದ ನಾನು ಕೈ ಮುಗಿದು ಈ ಗೌರ್ಕೆ ವತಿಯಿಂದ ಕೇಳ್ಕೊಳ್ತಿದ್ದೇನೆ. ಇಷ್ಟೇ ನಾ ಹೇಳುವುದು.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ವೇದಮೂರ್ತಿ ಸಂಗಯ್ಯ ಸ್ವಾಮಿ.